ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆದರ್ಶ. ಇವತ್ತು ನಿಮಗೆ ನನ್ನ ಹಾಗೂ ದಿವ್ಯಾಯ ಜೀವನದ ಮತ್ತೊಂದು ಅಧ್ಯಾಯವನ್ನು ಹೇಳಲು ಬಯಸುತ್ತಿದ್ದೇನೆ. ಪ್ರೀತಿ, ಭಾವನೆ ಹಾಗೂ ನೆನಪಿನಿಂದ ಕೂಡಿದ ಕಥೆ. ಕಾಲೇಜು ದಿನಗಳು ನಿಧಾನವಾಗಿ ಸಾಗುತ್ತಿದ್ದವು. ಪ್ರತಿ ಬೆಳಗಿನ ಕ್ಲಾಸ್ನ ಮೊದಲ ಪಾಠ ನನಗೆ ದಿವ್ಯಾನ ನಗು ನೋಡೋದರಿಂದಲೇ ಆರಂಭವಾಗುತ್ತಿತ್ತು. ಆ ನಗು ನನ್ನ ದಿನದ ಶಕ್ತಿ. ಒಂದು ದಿನ ಮಳೆಯ ನಂತರ ಕಾಲೇಜಿನ ಆವರಣದಲ್ಲಿ ಎಲ್ಲೆಡೆ ನೀರು ತುಂಬಿಕೊಂಡಿತ್ತು. ಕ್ಲಾಸ್ ಮುಗಿದ ಮೇಲೆ ನಾವು ಇಬ್ಬರು ಕ್ಯಾಂಟೀನ್ ಕಡೆ ನಡೆಯುತ್ತಿದ್ದಾಗ ದಿವ್ಯಾ ಎಡವಿ ಬಿದ್ದು ಬೂಟಿನಲ್ಲಿ ಮಣ್ಣು ತಗುಲಿತು. ನಾನು ನಕ್ಕು, ಇದೋ ನಿನ್ನ ಪರಿಸರ ಪಾಠದ ಫಲ ಎಂದೆ. ಅವಳು ಮುಖ ಬಿಚ್ಚಿ ನಗು ಮಾಡಿದಳು. ಆ ನಗುವಿನ ಹಿಂದಿನ ಕಣ್ಣಿನ ಕಿರಣ ನನ್ನ ಮನಸ್ಸನ್ನು ಸಂಪೂರ್ಣವಾಗಿ ಹಿಡಿದಿತು. ಆ ದಿನದ ನಂತರ ನಮ್ಮ ಮಾತುಗಳು ಹೆಚ್ಚಾದವು, ಸಮಯವೇ ಕಡಿಮೆಯಾಗಿ ಭಾಸವಾಗತೊಡಗಿತು. ಮಧ್ಯಾಹ್ನದ ಊಟ ಸಮಯದಲ್ಲೂ ಕಾಲೇಜು ಮುಗಿದ ನಂತರವೂ ನಾವು ಕ್ಯಾಂಪಸ್ ಸುತ್ತಲಿನ ಪಾರ್ಕ್ನಲ್ಲಿ ಮಾತನಾಡುತ್ತಿದ್ದೆವು. ಅವಳು ಹೇಳುತ್ತಿದ್ದ ಕನಸುಗಳು, ನನ್ನ ನಿರೀಕ್ಷೆಗಳು ಒಂದಾಗಿ ಬೆರೆತವು. ನಾನು ಎಷ್ಟೇ ಮೌನವಾಗಿದ್ದರೂ ದಿವ್ಯಾ ನನ್ನ ಮನಸ್ಸಿನೊಳಗಿನ ಮಾತುಗಳನ್ನು ಓದುತ್ತಿದ್ದಳು. ಒಂದು ಸಂಜೆ ಕಾಲೇಜಿನ ವಾರ್ಷಿಕೋತ್ಸವಕ್ಕೆ ಸಿದ್ಧತೆ ನಡೆಯುತ್ತಿದ್ದಾಗ ದಿವ್ಯಾ ನನಗೆ ಹತ್ತಿರ ಬಂದು ಕೇಳಿದಳು, ಆದರ್ಶ, ನಾಳೆ ನಾನು ನಾಟಕದಲ್ಲಿ ಅಭಿನಯ ಮಾಡಬೇಕಾಗಿದೆ, ನೀನು ಬರುತ್ತೀಯಾ? ಅವಳ ಆ ಕ್ಷಣದ ಉತ್ಸಾಹ ನೋಡಿದಾಗ ನಾನು ಸುಮ್ಮನೆ ತಲೆಯಾಡಿದೆ. ಮುಂದಿನ ದಿನ ವೇದಿಕೆಯ ಮೇಲೆ ದಿವ್ಯಾ ಹಸಿರು ಶರಾರ ಧರಿಸಿ ನಿಂತಿದ್ದಳು. ಬೆಳಕು ಅವಳ ಮುಖದ ಮೇಲೆ ಬಿದ್ದಾಗ ನಾನು ಬೇರೆಯವರ ಚಪ್ಪಾಳೆ ಕೇಳಲಿಲ್ಲ, ನನ್ನ ಕಿವಿಗೆ ಅವಳ ಹೃದಯದ ಧ್ವನಿಯೇ ಕೇಳಿಸುತ್ತಿತ್ತು. ಅವಳು ನಾಟಕದ ಅಂತ್ಯದಲ್ಲಿ ನನ್ನ ಕಡೆ ನೋಡಿ ನಗು ಮಾಡಿದಳು. ಅದು ನನ್ನ ಜೀವನದ ಅತ್ಯಂತ ಸುಂದರ ಕ್ಷಣ. ಕಾಲೇಜಿನ ಅಂತಿಮ ವರ್ಷದಲ್ಲಿ ಎಲ್ಲರಿಗೂ ವಿದಾಯದ ದಿನ ಬಂದಿತು. ಬಸ್ಸುಗಳು ಸಿದ್ಧವಾಗಿದ್ದವು. ವಿದ್ಯಾರ್ಥಿಗಳ ಕಣ್ಣುಗಳಲ್ಲಿ ಮಿಶ್ರ ಭಾವನೆಗಳು. ದಿವ್ಯಾ ನಿಧಾನವಾಗಿ ನನ್ನ ಹತ್ತಿರ ಬಂದು ಹೇಳಿದಳು, ಆದರ್ಶ, ನಾವು ಜೀವನದಲ್ಲಿ ಬೇರೆ ದಾರಿಗಳಲ್ಲಿ ಹೋದರೂ ನಿನ್ನ ನೆನಪು ನನ್ನ ಹೃದಯದೊಳಗೆ ಎಂದಿಗೂ ಮಸುಕಾಗುವುದಿಲ್ಲ. ಆ ಮಾತು ಕೇಳುತ್ತಿದ್ದಂತೆ ಕಣ್ಣಲ್ಲಿ ನೀರು ತುಂಬಿತು. ಆದರೆ ನಾನು ನಗುತ್ತಲೇ ಹೇಳಿದೆ, ನಿನ್ನ ನಗು ನನ್ನ ನೆನಪು ದಿವ್ಯಾ. ಆ ದಿನದಿಂದ ಇಂದಿನವರೆಗೂ ಅವಳ ನೆನಪು ಮಳೆಬಿಂದುಗಳಂತಿದೆ. ಬರುವಾಗ ತಂಪು ಕೊಡುತ್ತದೆ, ಹೋಗುವಾಗ ಹೃದಯವನ್ನು ತೇವಗೊಳಿಸುತ್ತದೆ. ಇದು ನನ್ನ ಹಾಗೂ ದಿವ್ಯಾನ ಪ್ರೀತಿಯ ಕಥೆಯ ದ್ವಿತೀಯ ಅಧ್ಯಾಯ. ನಿನ್ನ ನಗು ನನ್ನ ನೆನಪು. ಈ ಕಥೆ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನೆಲ್ಗೆ Subscribe ಮಾಡಿ, ಲೈಕ್ ಮಾಡಿ ಮತ್ತು ಇನ್ನೂ ಹೃದಯ ಮುಟ್ಟುವ ಪ್ರೀತಿಯ ಕಥೆಗಳನ್ನು ಕೇಳಲು ಬೆಂಬಲಿಸಿ. ಧನ್ಯವಾದಗಳ.